ಅಚ್ಚ ಕನ್ನಡದ ಕವಿ ಆಂಡಯ್ಯ ಒಂದು ಕಡೆ ಹೇಳುತ್ತಾನೆ, ಪಡುವಣ ಕಡಲಿನ ತೆಂಗಿನ ಮಡಲಿನ ಮರೆಯಲಿ ಮೆರೆಯುತಿಹ ಸುಂದರ ನಾಡು ಈ ದಕ್ಷಿಣ ಕನ್ನಡ, ಕನ್ನಡ ಮೆನಿಪ ನಾಡು ಚೆಲುವಾಯಿತು ಈ ದಕ್ಷಿಣ ಕನ್ನಡದಿಂದ ಅಂತ. ಬಹುಶಃ ತುಳುನಾಡನ್ನ ಅವಿಭಜಿತ ಜಿಲ್ಲೆಯನ್ನು ಒಟ್ಟು ದೃಷ್ಟಿಯಲ್ಲಿಟ್ಟುಕೊಂಡು ಹೇಳಿದಂಥ ಮಾತು ಇದಾಗಿರ್ಬೋದು. ಅಂತಹ ಹೆಮ್ಮೆಯ ಈ ತುಳುನಾಡಿನ ಪುಣ್ಯ ಭೂಮಿಯಲ್ಲಿ ಜನಿಸಿದಂತಹ ರಾಣಿ ಅಬ್ಬಕ್ಕನ, ವೀರರಾಣಿ ಅಬ್ಬಕ್ಕನ ಹೆಸರಿನಲ್ಲಿ ಅಬ್ಬಕ್ಕ ಟಿವಿಯ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ಗುರುಗಳು, ಮಾರ್ಗದರ್ಶಕರು ಆಗಿರುವಂತಹ ಸನ್ಮಾನ್ಯ ಶ್ರೀ ತುಕಾರಾಂ ಪೂಜಾರಿ ಅವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಆಸೀನರಾಗಿರುವಂಥ ಹಿರಿಯರೇ, ಮಾತಾ ಭಗಿನಿಯರೇ, ಪ್ರೀತಿಯ ಬಂಧುಗಳೇ, ತುಳುಟ್ಟು ಒಂಜಿ ಪಾತೆರುಂಡು, ಇಲ್ಲಲು ಸುರೂತ ಮಗೆ ಅದು ಪುಟ್ಟ್ಯಾರ ಬಲ್ಲಿಗೆ, ಸಭೆಟ್ ಅಕೇರಿದ ಭಾಷಣಕಾರರಾಯರ ಬಲ್ಲಿಗೆ. ದಾಯ ಪಂಡ ರಡ್ಡೆ ಜನಕಲ ಕಷ್ಟ ತತ್ತಿನೆತ್ತು ಸುರುತ್ತ ಮಗೆ ಅದು ಪುಟ್ಟುನ ಪೂರ ವ್ಯವಸ್ಥೆ ಮಲ್ಪೊಡು ಇಡೀ ಕುಟುಂಬಕ್ಕೆ ಪೂರ ಸುರುರ್ದೆ ಅವಡು. ಅಕೇರಿದ ಭಾಷಣಕಾರ ನಾಯಕ ದಾಲ ಇಜ್ಜಿ. ದಾಯ ಪಂಡ ಭಾರೀ ಪೊರ್ಲುದ ಭಾಷಣ ಪೂರ ಆತಂಡು. ತುಕಾರಾಮ್ ಪೂಜಾರ್ಲು, ದಿನಕರ ಉಳ್ಳಾಲ್ರು, ಎಂಜಿನಂಜಿನ ಹಿರಿಯರು ಜ್ಞಾನಿಲು ಪಾತೆರಿ ಬೊಕ್ಕ ಎನಲೆಕನ್ನ ಅವರಿ ಸಾಮಾನ್ಯ ವ್ಯಕ್ತಿ ದಾದ ಪಾತೆರೊಲಿ. ಆಂಡಲ ಬಹುಶಃ ಈ ಕಾರ್ಯಕ್ರಮ ವಾಹಿನಿಯ ಮೂಲಕ ಪ್ರಸಾರ ಆಪುನ ಕಾರಣಗೋಸ್ಕರ, ಈ ಕಾರ್ಯಕ್ರಮದ ಔಚಿತ್ಯಗೋಸ್ಕರ ರಡ್ಡು ಪಾತೆರ ಪಾತೆರ ಬಯಕುವೆ. ಈಗಾಗಲೇ ಸ್ವಾಗತ ಭಾಷಣ ಮಾಡಿದಂತಹ ಶ್ರೀಮತಿ ಆಶಾಲತಾ ಅವರು ಈ ಸಂಘಟನೆಯ ಬಗ್ಗೆ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಾರೆ. ರಾಷ್ಟ್ರಕ್ಕಾಗಿ ಶಿಕ್ಷಣ, ಶಿಕ್ಷಣಕ್ಕಾಗಿ ಶಿಕ್ಷಕ, ಶಿಕ್ಷಕನೊಂದಿಗೆ ಸಮಾಜ, ಈ ಉದ್ದೇಶವನ್ನು ಇಟ್ಟುಕೊಂಡು ರಾಷ್ಟ್ರಮಟ್ಟದಲ್ಲಿ ಕಾರ್ಯಾಚರಿಸುವಂತಹ ದೇಶದ ಅತ್ಯಂತ ದೊಡ್ಡ ಶಿಕ್ಷಕ ಸಂಘಟನೆ ಅಖಿಲ ಭಾರತೀಯ ರಾಷ್ಟ್ರೀಯ ಶೈಕ್ಷಿಕ ಮಹಾಸಂಘ A B R S M. ಇದರ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಸಂಘಟನೆ ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ. ಬಹುಶಃ ಪ್ರವೃತ್ತಿಯಲ್ಲಿ ನಮ್ಮದೊಂದು ಟ್ರೇಡ್ ಯೂನಿಯನ್, ಅಧ್ಯಾಪಕರ ಯೋಗಕ್ಷೇಮ, ಅಧ್ಯಾಪಕರ ಸಮಸ್ಯೆ, ಅಧ್ಯಾಪಕರ ಹಿತವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೆಲಸ ಮಾಡುವಂತಹ ಸಂಘಟನೆ ಆದರೂ ಕೂಡ ಆಂತರ್ಯದಲ್ಲಿ ಅಥವಾ ಅಂತಸತ್ವದಲ್ಲಿ ದೇಶವೇ ಮೊದಲು, ನೇಷನ್ ಫಸ್ಟ್ ಅನ್ನುವ ಚಿಂತನೆಯನ್ನು ಇಟ್ಟುಕೊಂಡು ಕಾರ್ಯನಿರ್ವಹಿಸ್ತಾ ಇದೆ. ಈ ದೇಶದ ಪರಂಪರೆ, ಈ ದೇಶದ ಸಂಸ್ಕೃತಿ, ಈ ದೇಶದ ಇತಿಹಾಸ, ಇದನ್ನು ಮುಂದಿನ ಜನಾಂಗಕ್ಕೆ ಅಥವಾ ವಿದ್ಯಾರ್ಥಿ ಸಮುದಾಯಕ್ಕೆ ಅತ್ಯಂತ ಸಶಕ್ತವಾಗಿ ತಲುಪಿಸಬೇಕೆನ್ನುವಂತಹ ಮಹಾದುದ್ದೇಶವನ್ನು ಹೊಂದಿರುವಂತಹ ಸಂಘಟನೆ ನಮ್ಮದು. ಈಗಾಗಲೇ ನಮ್ಮ ಅಧ್ಯಾಪಕರು ಇದ್ದರು ಇಲ್ಲಿ, ಮಾನ್ಯ ರವೀಂದ್ರ ರೈ ಕಲ್ಲಿಮಾರ್ ಅವರು. ನಾವು ಇತಿಹಾಸದಲ್ಲಿ ಓದ್ತೇವೆ ಏನು ಅಂತೇಳಿದರೆ, ನಮ್ಮ ದೇಶದ ಇತಿಹಾಸ ಅದು ಸೋಲಿನ ಇತಿಹಾಸ. ಈ ದೇಶಕ್ಕೆ ಅಲೆಕ್ಸಾಂಡರ್ ದಾಳಿ ಮಾಡಿದ, ಅವ ದಾಳಿ ಮಾಡಿದ, ಇವ ದಾಳಿ ಮಾಡಿದ, ಅಂದರೆ ಈ ರೀತಿ ನಮ್ಮನ್ನು ಕುಗ್ಗಿಸುವಂಥ ಇತಿಹಾಸವನ್ನೇ ನಮಗೆ ನಮ್ಮ ವ್ಯವಸ್ಥೆ ಕಲಿಸಿಕೊಟ್ಟಿದೆ. ಅದೇ ನಮ್ಮ ನಾಡಿನ ಯಾರಾದರೂ ಸಾಧಕರ ಬಗ್ಗೆ ಹೇಳಬೇಕು ಅಂತಾದರೆ, ಅಥವಾ ಬಹಳ ಮುಖ್ಯವಾಗಿ ನಮ್ಮ ದೇಶದ ಒಂದು ರಕ್ಷಣೆಯಲ್ಲಿ ಮತ್ತು ದೇಶದ ಸ್ವಾಭಿಮಾನವನ್ನು ಕಾಪಾಡುವಲ್ಲಿ ಪ್ರಧಾನ ಪಾತ್ರವಹಿಸಿದಂತಹ ವೀರವನಿತೆಯರು, ಈಗಾಗಲೇ ಹಿರಿಯರು ಹೇಳಿದರು, ಅದು ರಾಣಿ ಝಾನ್ಸಿಬಾಯಿ ಲಕ್ಷ್ಮೀಬಾಯಿ ಅವರಿರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರಿರ್ಬೋದು, ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಅಬ್ಬಕ್ಕ ರಾಣಿ ಇರ್ಬೋದು, ಇವರೆಲ್ಲರ ಬಗ್ಗೆ ನಮ್ಮ ಇತಿಹಾಸದ ಪಾಠದಲ್ಲಿ ಸಿಗುವುದು ಒಂದು ಪೇಜಿ ಕಷ್ಟದಲ್ಲಿ. ಒಂದು ಕುದುರೆ, ಅದರ ಮೇಲೆ ರಾಣಿ ಕೂತ್ಕೊಂಡದ್ದೊಂದು ಕತ್ ಕತ್ತಿ. ಇದು ಬಿಟ್ಟರೆ ನಮಗೇನು ಸಣ್ಣದಿರುವಾಗ ಸಿಗಲಿಲ್ಲ. ನಮಗೇನಾದರೂ ಸಿಗಬೇಕು ಅಂತಾದರೆ ಅದು ಮಾನ್ಯ ತುಕಾರಾಂ ಪೂಜಾರಿ ಸರ್ ಅಂತವರಿಂದ ಸಿಗಬೇಕು, ದಿನಕರ ಉಳ್ಳಾಳ್ರಂಥವರಿಂದ ಸಿಗಬೇಕು. ಈ ಎಲ್ಲ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ಸಂಘಟನೆ ಕಳೆದ ವರ್ಷ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜನ್ಮ ವರ್ಷಾಚರಣೆಯನ್ನು ಇಡೀ ದೇಶದಾದ್ಯಂತ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು, ನಡೆಸಿಕೊಂಡು ಬಂತು. ಈ ಬಾರಿ ರಾಣಿ ಅಬ್ಬಕ್ಕ ಅವರ ಐನೂರನೇ ಜನ್ಮ ವರ್ಷಾಚರಣೆಯ ಪ್ರಯುಕ್ತ ಇಡೀ ಕರ್ನಾಟಕದಲ್ಲಿ ಐನೂರು ಕಾರ್ಯಕ್ರಮವನ್ನು ಮಾಡುವಂತಹ ಒಂದು ಘನ ಉದ್ದೇಶವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇದೆ. ಇದರ ಒಂದು ಬಹುಪಾಲು ನೂರು ಕಾರ್ಯಕ್ರಮವನ್ನು ನಮ್ಮ ಮಂಗಳೂರು ವಿಭಾಗ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಈ ಜಿಲ್ಲೆಯ ಮೂರು ಮೂರು ಜಿಲ್ಲೆಗಳು ಸೇರಿಕೊಂಡು ಮಾಡುವಂತಹ ಉದ್ದೇಶವನ್ನು ನಾವು ಹೊಂದಿದ್ದೇವೆ. ಇದರ ಭಾಗವಾಗಿ ಹದಿನಾಲ್ಕು ಹದಿಮೂರು ಕಾರ್ಯಕ್ರಮಗಳು ಈಗಾಗಲೇ ಆಗಿವೆ. ಆದರೆ ಹದಿನಾಲ್ಕನೇ ಕಾರ್ಯಕ್ರಮಕ್ಕೆ ನಮಗೆ ಪ್ರೀತಿಯ ಕರೆಯನ್ನು ಕೊಟ್ಟಂಥವರು ಶ್ರೀಯುತ ಶಶಿಧರ್ ಪೊಯ್ಯತ್ತಬೈಲವರು. ಅವರ ಬಗ್ಗೆ ಈಗಾಗಲೇ ಎಲ್ಲರೂ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ನಾನು ಧನಂಜಯ ಕುಂಬ್ಳೆಯವರು ಕೂಡ ಮಾತಾಡ್ತಾ ಇದ್ದೇವೆ. ಈ ಕಾಲದಲ್ಲಿ ಮಾಧ್ಯಮ ನಡೆಸುವುದು ಸುಲಭ ಇಲ್ಲ, ಅಥವಾ ಜನರನ್ನು ಒಟ್ಟು ಮಾಡುವುದು ಸುಲಭ ಇಲ್ಲ, ಎಲ್ಲವೂ ಸವಾಲು. ಆದರೆ ಶಶಿಧರ ಪೊಯ್ಯತ್ತ ಬೈಲಂಥವರಿಗೆ ಇದು ಸಾಧ್ಯ ಆಗಿದೆ. ಯಾಕೆ ಅಂತ ಹೇಳಿದರೆ ಅವರ ಮಗುವಿನಂಥ ಮನಸ್ಸು. ಅವರು ಏನಲ್ಲ, ಎಲ್ಲವೂ ಹೌದು. ಯಾಕೆಂದರೆ ಒಬ್ಬರು ಪತ್ರಕರ್ತರು ಹೌದು, ಒಬ್ಬರು ಪಬ್ಲಿಕ್ ರಿಲೇಷನ್ ಆಫೀಸರ್ ಹೌದು, ಮಗುವಿನ ಮನಸ್ಸಿನ ವ್ಯಕ್ತಿಯೂ ಹೌದು, ಎಲ್ಲವೂ. ಆದ್ದರಿಂದ ಇಲ್ಲಿದ್ದ ಎಲ್ಲರನ್ನು ಹಿಡ್ಕೊಂಡು ಪ್ರೀತಿಯಿಂದ ಅವರು ತಮ್ಮ Abbakka T ವಿಯ ಮೂಲಕ ತುಳುನಾಡಿನ ಸಂಸ್ಕೃತಿ, ಕೋಲ ಇರ್ಬೋದು, ಜಾತ್ರೆ ಇರ್ಬೋದು, ಉತ್ಸವ ಇರ್ಬೋದು, ಧಾರ್ಮಿಕ ಚಟುವಟಿಕೆಗಳಿರ್ಬೋದು, ಜನಜೀವನ ಇರ್ಬೋದು, ಅಲ್ಲದೆ ಸಮಸ್ಯೆಗಳಿರ್ಬೋದು, ಇವೆಲ್ಲವನ್ನ ಜನಮಾನಸಕ್ಕೆ ತಲುಪಿಸುವಂತಹ ಒಂದು ಕಾಯಕವನ್ನು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬಂದಿರುವಂಥ ಹೆಗ್ಗಳಿಕೆ ಶ್ರೀಯುತ ಶಶಿಧರ್ ಪೊಯ್ಯತ್ತ ಬೈಲವರದು. ಅವರು ನಮಗೆ ನಾವು ಈ ತನಕ ಶಿಕ್ಷಣ ಸಂಸ್ಥೆಗಳಲ್ಲಿ ಮಾಡ್ತಿದ್ದಂಥ ಕಾರ್ಯಕ್ರಮವನ್ನು ಸಮಾಜದ ಮಧ್ಯೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಈ ಭೌಮ ಪ್ರತಿಭೆ ಮತ್ತು ಮಾನವೀಯ ಹೃದಯವನ್ನು ಕೃತಜ್ಞತೆಯಿಂದ ನೆನಪಿಸಿಕೊಳ್ಳುತ್ತಾ, ನನಗೆ ಇನ್ನೊಂದು ಬಹಳ ಖುಷಿಯಾದದ್ದು ಸನ್ಮಾನ್ಯ ಶ್ರೀ ತುಕಾರಾಂ ಪೂಜಾರಿ ಅಂತವರೊಟ್ಟಿಗೆ ಒಂದು ವೇದಿಕೆಯನ್ನು ಹಂಚಿಕೊಳ್ಳುವ ಮತ್ತು ಅವರಿಬ್ಬರು ದಂಪತಿಗಳು ನಾವು ಬಹಳ ಗೌರವಿಸುವಂಥ ದಂಪತಿಗಳು. ಯಾಕೆಂದರೆ ಈ ಜಗತ್ತಿನ ಆದರ್ಶ ದಂಪತಿಗಳ ಬಗ್ಗೆ ಹೇಳಬೇಕು ಅಂತಾದರೆ ಈ ಲಕ್ಷ್ಮೀನಾರಾಯಣರನ್ನ ಹೇಳ್ತಾರೆ. ಅವರಿಗಿಂತ ಆದರ್ಶ ಹಂಡ್ರೆಡ್ ಪರ್ಸೆಂಟ್ ಹೋಲಿಕೆ ಈ ಜಗತ್ತಿನಲ್ಲಿ ಯಾರಿಗಿಲ್ಲ. ಹಾಗೆ ಆಶಾಲತಾ ಮೇಡಮ್ ಅವರು ಕೂಡ ಒಂದು ಕಾಲೇಜಿನ ಪ್ರಾಂಶುಪಾಲರಾಗಿ ಒಂದು ಕಾಲೇಜನ್ನು ಸಮರ್ಥವಾಗಿ ನಡೆಸಿದರು. ಅವರಿಗೆ ಒಂದು ಪ್ರಶಸ್ತಿ ಕೊಡುವಂಥ ವೇದಿಕೆಯಲ್ಲಿ ನಾವೆಲ್ಲ ಭಾಗಿಯಾದಂತಹ ಖುಷಿ ನಮಗಿದೆ. ದಿನಕರ ಉಳ್ಳಾಳರು ಅನೇಕ ವರ್ಷದಿಂದ ಇಲ್ಲಿ ಉತ್ಸವವನ್ನು, ವಿವಿಧ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ. ಹಿರಿಯರು ತುಂಬ ಜನರನ್ನು ಗುರುತಿಸಿದ್ದಾರೆ. ನಾನು ಮತ್ತೆ ಅದನ್ನು ಪುನಃ ಉಲ್ಲೇಖಿಸಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡದೆ ಇಂತಹ ಒಂದು ಕಾರ್ಯ ತಾವೆಲ್ಲ ಮಾಡಿರುವುದಕ್ಕೆ ಅಭಿವಂದನೆಗಳನ್ನು ಹೇಳುತ್ತಾ, ಇಂಥ ಅವಕಾಶವನ್ನು ಒದಗಿಸಿದ್ದಕ್ಕೆ ಕೃತಜ್ಞತೆಯನ್ನು ಹೇಳುತ್ತಾ, ನಮ್ಮ ಈ ಕಾರ್ಯಕ್ರಮದ ಸರಣಿ ಮತ್ತೆ ನೂರರ ಆಚೆ ಹೋಗಲಿಕ್ಕಿದೆ. ನಿಮ್ಮೆಲ್ಲರ ಸಹಕಾರ ಬೆಂಬಲವನ್ನು ಕೋರ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.